Hi hello ನಮಸ್ತೆ friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಒಂದು ಚಿಕ್ಕ ವಯಸ್ಸಿನ ನೆನಪಿನ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಸೊ ಆ ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಗೊತ್ತಿರ್ಬೋದು, ನಾನು ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನಾವು ಅಂತ ಹೇಳ್ಬಿಟ್ಟು ನಾನು ತೋರಿಸಿದ್ದೀನಿ ನನ್ನ ವೀಡಿಯೋಸಲ್ಲಿ. ಸೊ ನಾವು ಹಳ್ಳಿಗಳ ಮೇಲೆ ಹೋಗೋದು, ಅದಕ್ಕಂತಲೇ ಅಲ್ಲಿ ತೆನೆ ರಾಗಿ ತೆನೆ ಎಲ್ಲ ಹಾಕಿದ್ರು. ಸೊ ಅಲ್ಲಿಂದ ಒಂದು ಸ್ವಲ್ಪ ಕಿತ್ಕೊಂಬಂದಿದ್ದೀವಿ, ಜಸ್ಟ್ ಇಷ್ಟ ಅಂತ ಹೇಳ್ಬಿಟ್ಟು. ಫಸ್ಟ್ ಟೈಮ್ ಕಿತ್ಕೊಂಡ್ಬಿಟ್ಟು ವೇಸ್ಟ್ ಮಾಡಿದ್ವಿ, ಏನೂ ಮಾಡ ಮಾಡಿಲ್ಲ. ಸೊ ಈ ಟೈಮ್ ವೇಸ್ಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಲೈಕ್ ಕಿತ್ಕೊಂಬ ಕಿತ್ಕೊಂಬಂದಿದ್ದು ಮಾರನೇ ದಿನವೇ ಮಾಡ್ತಾಯಿದ್ದೀನಿ. ಸೊ ಇದು ಒಳಗಡೆ ಗ್ಯಾಸ್ ಮೇಲೆ ಮಾಡಿಕೊಂಡ್ರೆ ಫುಲ್ ಗ್ಯಾಸ್ ಎಲ್ಲನೂ ಗಲೀಜಾಗುತ್ತೆ, ನಾವೇ ಕ್ಲೀನ್ ಮಾಡ್ಕೊಬೇಕು. ಸೊ ನಮ್ಮ ಮನೇಲಿ ಹೇಗಿದ್ರು ಚಿಕ್ಕ ಸಿಲಿಂಡರ್ ಇದೆ. ಸೊ ಅದಕ್ಕೆ ಇದು ಹೊರಗಡೆ ಗಾರ್ಡನಲ್ಲಿ ಇಟ್ಕೊಂಡು ನಾನು ಮಾಡ್ತಾಯಿದ್ದೀನಿ. ಈ ಥರ ಒನ್ ಬೈ ಒನ್ ಈ ಥರ ಸುಟ್ಕೊಬೇಕು. ಹಳೆ ಕಾಲದಲ್ಲಾದರೆ ನಾವು ಒಲೆಯಲ್ಲಿ ಸುತ್ಕೊ ಸುಟ್ಕೋತಾ ಇದ್ವಿ, ಸೊ ನೀಟಾಗಿ ಆಗ್ತಾಯಿತ್ತು. ಬಟ್ ಇವಾಗ ನಮ್ಗೆ ಬೇರೆ ಆಪ್ಷನ್ ಇಲ್ಲ, ಬೆಂಕಿಯಲ್ಲಿ ಸುಡಬೇಕು ಅನ್ನೋದಾದರೆ ಹೊರಗಡೆ ಬೆಂಕಿ ಹಾಕಿ ಸುಡಬೇಕು, ಇಲ್ಲಾಂದರೆ ಗ್ಯಾಸ್ ಮೇಲೇ ಸುಡಬೇಕು. ಸೊ ಹಿಂದ್ಗಡೆ ನನ್ನ ಮಗಳದ್ದು ವಾಯ್ಸ್ ಬರ್ತಾಯಿದೆ, ಸೊ ಅದನ್ನ ಇಗ್ನೋರ್ ಮಾಡಿ. ಸೊ ಈ ಥರ ಒನ್ ಬೈ ಒನ್ ನಾನು ಚಿಕ್ಕ ಸಿಲಿಂಡರಲ್ಲಿ ಸುಟ್ಕೋತಾ ಇದ್ದೀನಿ. ಸೊ ಇದನ್ನು ಜಾಸ್ತಿನೂ ಸುಡೋಕೆ ಹೋಗ್ಬಾರ್ದು, ಫುಲ್ ಬೇಗನೆ ಕರ್ರಗಾಗ್ಬಿಡತ್ತೆ. ಸೊ ಆದಷ್ಟು ಲೋ ಫ್ಲೇಮಲ್ಲಿಟ್ಟು ನಾವು ಸುಡಬೇಕಾಗತ್ತೆ. ಸುಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಸುಡಿ, ಲೈಕ್ ಕೈಗೆಲ್ಲ ಅಂಟೋ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಕೇರ್ಫುಲ್ಲಾಗಿ ಸುಟ್ಟರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನೋಡೋದಕ್ಕೆ ಎಷ್ಟೊಂದಿದೆ ಅಂತ ಅನಿಸುತ್ತೆ, ಬಟ್ ಒಂದು ಸರಿ ನಾವು ಸುಟ್ಟಿ ಅದನ್ನ ಕ್ಲೀನ್ ಮಾಡೋ ಅಷ್ಟರಲ್ಲಿ ಸ್ವಲ್ಪ ಕ್ವಾಂಟಿಟಿನೇ ಆಗತ್ತೆ. ಸೊ ಅದಕ್ಕೆ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಒಂದು ಫೋರ್ ಫೋರ್ ತೆನೆ ಎತ್ಕೊಂಡು ನಾನಿಲ್ಲಿ ಸುಡ್ತಾ ಇದ್ದೀನಿ. ಇದು ರಾಗಿ ತೆನೆ, ಗೊತ್ತಿಲ್ಲದೆ ಇರೋರಿಗೆ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ. ಇದು ರಾಗಿ ತೆನೆ. ನೋಡಿರ್ತೀರ ರೋಡ್ ಸೈಡಲ್ಲೆಲ್ಲ ಹೋಗಬೇಕಾದ್ರೆ ಹಳ್ಳಿ ಸೈಡ್ಗಳಿಗೆಲ್ಲ ಇದನ್ನ ಬೆಳೆದಿರ್ತಾರೆ. ಸೊ ಆಲ್ಮೋಸ್ಟ್ ಇವಾಗ ಸುಟ್ಟಿದ್ದಾಯಿತು, ನೋಡ್ತಿದ್ದೀರಾ. ಫುಲ್ ಕರ್ರಗೂ ಸುಡಬಾರ್ದು ಇದನ್ನು, ಬೇಗ ಸೀತ್ಕೊಂಡ್ಬಿಡತ್ತೆ. ಸೊ ಇಷ್ಟು ಮಾತ್ರ ಸುಟ್ಟಿದ್ರೆ ಸಾಕು. ಸೊ ಇವಾಗ ನಾವು ಒಂದು ಪಾತ್ರೆಯಲ್ಲಾಗಲಿ ಇಲ್ಲ ಪ್ಲೇಟಲ್ಲಾಗಲಿ ಇದನ್ನು ಲೈಕ್ ಬೀಜನ ನಾವು ಇವಾಗ ತೆಗಿಬೇಕಾಗತ್ತೆ. ಇದು ಲೈಕ್ ಯಾವ ಥರ ಕಂಫರ್ಟಬಲ್ ನಿಮಗಿರುತ್ತೆ ಆ ಥರ ನೀವು ತೆಗಿಬೋದು. ಜಸ್ಟ್ ಕೈಯಲ್ಲೆಲ್ಲ ಉಜ್ಜಿದ್ರೇ ಬಂದ್ಬಿಡುತ್ತೆ ಅಂತಲೂ ಹೇಳ್ತಾರೆ. ನಂಗೆ ಈ ಥರ ಕಂಫರ್ಟಬಲ್ ಅಂತ ಅನ್ನಿಸ್ತು. ಸೊ ಇದನ್ನು ಈ ಥರನೇ ನಾನು ಮಾಡ್ತಾಯಿದ್ದೀನಿ. ಸ್ವಲ್ಪ ಪೇಷನ್ಸ್ ಇರಬೇಕು, ಲೈಕ್ ಬೇಕಾಗಿರೋದು ತಿನ್ನಬೇಕು ಅನ್ನೋದಾದರೆ ಪೇಷನ್ಸ್ ಇರಲೇಬೇಕು. ಸೊ ಫೈನಲಿ ಈ ಥರ ಆಯಿತು. ಬಟ್ ಹೊಟ್ಟೆಲ್ಲನೂ ಇದೆ. ಸೊ ಇವಾಗ ಹೊಟ್ಟನ್ನ ಸೆಪ್ರೇಟ್ ಮಾಡಬೇಕು. ಜಸ್ಟ್ ಇದು ಗಾಳಿಗೆ ಊಬಿದ್ರೆ ಸಾಕು, ಆ ಹೊಟ್ಟೆಲ್ಲನೂ ಸೆಪ್ರೇಟ್ ಆಗಿಬಿಡತ್ತೆ. ಆ್ಯಂಡ್ ರಾಗಿ ಏನಿರುತ್ತೆ ಅದೆಲ್ಲನೂ ಸೆಪ್ರೇಟ್ ಆಗತ್ತೆ. ಜಸ್ಟ್ ಊಬಿದ್ರೆ ಸಾಕು, ಅದೆಲ್ಲ ಸೆಪ್ರೇಟ್ ಆಗಿಬಿಡತ್ತೆ ಗಾಳಿಗೆ.
ಸೊ ಫೈನಲಿ ಇವಾಗೆಲ್ಲ ಕ್ಲೀನ್ ಮಾಡಿದ್ದೀನಿ. ಜಸ್ಟ್ ತೆನೆ ಮಾತ್ರನೇ ಇದೆ, ಏನೆಲ್ಲ ಕಸ ಇತ್ತು ಅದೆಲ್ಲನೂ ಕ್ಲೀನ್ ಮಾಡಿದಾಗಿದೆ. ಸೊ ನಾನು ಹೇಳಿದ್ನಲ್ಲ, ಇದು ನೋಡೋದಕ್ಕೆ ಜಾಸ್ತಿ ಕ್ವಾಂಟಿಟಿ ಅಂತ ಇರುತ್ತೆ ಮಾಡಬೇಕಾದ್ರೆ, ಬಟ್ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಸ್ವಲ್ಪ ಕ್ವಾಂಟಿಟಿ ಆಗುತ್ತೆ. ಸೊ ಇವಾಗ ಫೈನಲಾಗಿ ಇಷ್ಟು ಕ್ವಾಂಟಿಟಿ ಆಗಿದೆ. ಇದರಲ್ಲಿ ನಾನು ಸ್ವೀಟ್ ಮತ್ತು ಖಾರ ಎರಡೂ ಸಹ ಮಾಡ್ತೀನಿ. ಸ್ವಲ್ಪ ಜನಕ್ಕೆ ಸ್ವೀಟ್ ಇಷ್ಟ ಆಗುತ್ತೆ, ಸ್ವಲ್ಪ ಜನಕ್ಕೆ ಖಾರ ಇಷ್ಟ ಆಗುತ್ತೆ. ನನಗೆ ಎರಡೂ ಸಹ ಇಷ್ಟ. ಸೊ ಅದಕ್ಕೆ ಎರಡೂ ಮಾಡ್ತಾಯಿದ್ದೀನಿ. ಸೊ ಖಾರಕ್ಕೆ ನಾನು ಬೆಳ್ಳುಳ್ಳಿ, ಉಪ್ಪು, ಒಂದು ಮೆಣಸಿನ್ಕಾಯಿ ತೊಗೋತಾ ಇದ್ದೀನಿ. ಆ್ಯಕ್ಚುಲಿ ನಾನು ಜಾಸ್ತಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೆ, ಜಸ್ಟ್ ಒಂದು ಎರಡೇ ಎರಡು ಬೆಳ್ಳುಳ್ಳಿ ಫ್ಲೇವರ್ಗೆ ಹಾಕ್ಕೊಂಡ್ರೆ ಸಾಕಾಗತ್ತೆ. ನಾನು ಯಾವತ್ತೂ ಖಾರ ಟ್ರೈ ಮಾಡಿರಲಿಲ್ಲ. ಆಲ್ಮೋಸ್ಟ್ ಚಿಕ್ಕ ವಯಸ್ಸಲ್ಲೇ ಅಮ್ಮ ಮಾಡಿಕೊಡ್ತಾ ಇದ್ದಿದ್ದೆ, ಅದಾದಮೇಲೆ ನಾನು ಇವತ್ತೇ ಮಾಡ್ತಾ ಇರೋದು. ಸೊ ಅದಕ್ಕೆ ಕ್ವಾಂಟಿಟಿ ನಂಗೆ ಗೊತ್ತಾಗಲಿಲ್ಲ ಮಾಡಬೇಕಾದ್ರೆ. ಸೊ ನಾವೇನು ಜಸ್ಟ್ ಕುಟ್ಟಿ ಮಾ ಪುಡಿ ಮಾಡ್ಕೊಂಡಿರ್ತೀವಿ, ಅದನ್ನೊಂದು ಬೌಲಲ್ಲಿ ಮಿಕ್ಸ್ ಮಾಡಿದ್ದೀನಿ. ಆ್ಯಂಡ್ ಇನ್ನೊಂದು ಬೌಲ್ಗೆ ಶುಗರ್ ಮಿಕ್ಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಸ್ವೀಟ್ ಇದು ಸ್ವೀಟ್ ಆಗುತ್ತೆ, ಅದು ಖಾರ ಆಗುತ್ತೆ. ಬಟ್ ಟೇಸ್ಟ್ ವೈಸ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಕಷ್ಟ ಪ್ರೊಸೀಜರ್, ಬಟ್ ಹಳೆ ಕಾಲದಲ್ಲಾದರೆ ಈಸಿ ಅನಿಸ್ತಾ ಇತ್ತು. ಜಸ್ಟ್ ಒಲೇಲಿ ಹಾಕ್ಬಿಟ್ಟು ನಾವು ಬಿಟ್ಬಿಡ್ತಾ ಇದ್ವಿ, ಆಮೇಲೆ ಎತ್ಕೊಂಡು ಉಜ್ಜಿ ಶುಗರ್ ಆ್ಯಡ್ ಮಾಡ್ಕೊಳ್ಳೋದು ಅಷ್ಟೇ ಇರ್ತಾಯಿತ್ತು. ಬಟ್ ಈ ಕಾಲದಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಇಷ್ಟಪಟ್ಟಿರೋದು ಬೇಕು ಅಂದಂಗೆ ಮಾಡ್ಕೊಳ್ಳೋದಕ್ಕೆ. ಸೊ ನನಗೆ ಜಾಸ್ತಿನೇ ಇಷ್ಟ ಆಗ್ತಾಯಿತ್ತು. ಸೊ ಅದಕ್ಕೆ ಈ ಥರ ಮಾಡಿಕೊಂಡೆ. ಇದೆಲ್ಲ ನಿಮಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. Thank you.